ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ.ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರ್ಕಾರ ಕೋರ್ಸ್ 3ರಲ್ಲಿ ಬ್ಲಾಕ್ 4ರಲ್ಲಿ ಇರುವಂಥ ಒಂದು ಮುಖ್ಯವಾದ ಪ್ರಶ್ನೆ, ಚುನಾವಣಾ ಆಯೋಗ. ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಚುನಾವಣಾ ಆಯೋಗದ ಬಗ್ಗೆ ಮೊದಲಿಗೆ ಅಧಿಕಾರ, ಕಾರ್ಯಗಳು ಅದೆಲ್ಲ ತಿಳ್ಕೊಳ್ಳುವ. ಚುನಾವಣಾ ಆಯೋಗದ ಬಗ್ಗೆ ಏನು ವಿಚಾರ ಅಂತ ತಿಳ್ಕೊಳ್ಳುವ. ಭಾರತ ಸಂವಿಧಾನದ 324ನೇ ವಿಧಿ, ಚುನಾವಣಾ ಆಯೋಗ ಯಾವಾಗಲೂ ಆ ಒಂದು ವಿಧಿ 324ನೇ ವಿಧಿಯಲ್ಲಿ ಚುನಾವಣೆ ಆಯೋಗದ ಬಗ್ಗೆ ಇದೆ. ಭಾರತ ಸಂವಿಧಾನ 324ನೇ ವಿಧಿ ಚುನಾವಣಾ ಆಯೋಗದ ರಚನೆಗೆ ಅವಕಾಶವನ್ನು ಕಲ್ಪಿಸಿದೆ. ಇದಕ್ಕೆ ಒಬ್ಬ ಮುಖ್ಯ ಚುನಾವಣಾ ಆಯುಕ್ತ, ಇತರೆ ಚುನಾವಣಾ ಆಯುಕ್ತರನ್ನು ರಾಷ್ಟ್ರಪತಿಗಳು ನೇಮಕ ಮಾಡಬಹುದಾಗಿದೆ. ಈಗ ಚುನಾವಣಾ ಆಯುಕ್ತ ಅಂತ ಬಂದಾಗ, ಚುನಾವಣಾ ಆಯೋಗ ಅಂತ ಬಂದಾಗ ಅಲ್ಲಿ ಒಬ್ಬ ಚುನಾವಣೆಯ ಅಧಿಕಾರಿ ಬೇಕು, ಚುನಾವಣಾ ಆಯುಕ್ತ ಬೇಕು. ಆ ಆಯುಕ್ತವನ್ನು ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. 1980ರವರೆಗೆ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾ ಆಯುಕ್ತರನ್ನು ಮಾತ್ರ ಹೊಂದಿತ್ತು. ಆದರೆ ಅದರ ನಂತರ ಏನು ಮಾಡಿದ್ದಾರೆ ಅಂದರೆ ತುಂಬ ಬದಲಾವಣೆಗಳನ್ನು ಮಾಡಿದ್ದಾರೆ. ಒಬ್ಬ ಮುಖ್ಯ ಚುನಾವಣಾ ಆಯುಕ್ತರು ಅಂತ ಮಾಡಿದರು. ನಂತರ ಇಬ್ಬರು ಚುನಾವಣಾ ಆಯುಕ್ತರನ್ನು ಹೊಂದುತ್ತಾ ಬಂದಿದೆ. ಚುನಾವಣಾ ಆಯುಕ್ತರುಗಳನ್ನು ರಾಷ್ಟ್ರಪತಿಗಳು 6 ವರ್ಷದ ಅವಧಿಗೆ ನೇಮಕ ಮಾಡ್ತಾರೆ. 6 ವರ್ಷ ಅವರೇ ಇರ್ತಾರೆ ಯಾವಾಗಲೂ ಚುನಾವಣಾ ಆಯೋಗದಲ್ಲಿ. ಮಹಾಭಿಯೋಗದ ಮೂಲಕ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಂತೆ ಇವರನ್ನು ಅಧಿಕಾರದಿಂದ ತೆಗೆಯಬಹುದು. 6 ವರ್ಷ ಇಲ್ಲವೇ 65 ವರ್ಷಗಳವರೆಗೆ, 6 ವರ್ಷದಿಂದ 65 ವರ್ಷಗಳವರೆಗೆ ಯಾವುದು ಮುಂಚಿತವೋ ಅಲ್ಲಿಯವರೆಗೆ ಅವರು ಸಂವಿಧಾನಬದ್ಧವಾಗಿ ಅಧಿಕಾರದಲ್ಲಿ ಇರ್ತಾರೆ ಚುನಾವಣಾ ಆಯೋಗದ ಆಯುಕ್ತರು. ಇನ್ನು ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳೇನು, ಆ ಆಯುಕ್ತರಿಗೆ ಏನೆಲ್ಲ ಕೆಲಸ ಇದೆ, ಏನೆಲ್ಲ ಮಾಡಲಿಕ್ಕಿದೆ ಅವರಿಗೆ ಎನ್ನುವಂಥದ್ದು. ಇದು ವಿಧಿ 324ರಿಂದ 328ರ ವಿಧಿಯ ತನಕ ಚುನಾವಣಾ ಆಯೋಗದ ಬಗ್ಗೆ ಸಂವಿಧಾನದಲ್ಲಿ ಹೇಳಲಾಗಿದೆ. 324ರಿಂದ 328ರ ತನಕ ಚುನಾವಣಾ ಆಯೋಗವು ಸಂಸತ್ತಿನ ಮತ್ತು ಪ್ರತಿಯೊಂದು ರಾಜ್ಯದ ವಿಧಾನಮಂಡಲದ ಮತ್ತು ರಾಷ್ಟ್ರಪತಿ ಹಾಗೂ ಉಪರಾಷ್ಟ್ರಪತಿಗಳ ಎಲ್ಲ ಚುನಾವಣೆಗೆ ಸಂಬಂಧಿಸಿದಂತೆ ಮತದಾರರ ಪಟ್ಟಿಗಳನ್ನು ತಯಾರಿಸುತ್ತದೆ. ಮೊದಲಿಗೆ ಏನು ಮಾಡ್ತದೆ ಈ ಚುನಾವಣಾ ಆಯೋಗದ ಆಯುಕ್ತರು ಏನು ಮಾಡ್ತಾರೆ ಅಂದರೆ ಎಲ್ಲ ರೀತಿಯ ಚುನಾವಣೆ, ಅದು ರಾಷ್ಟ್ರಪತಿ ಚುನಾವಣೆ ಆಗಿರ್ಬೋದು, ಉಪರಾಷ್ಟ್ರಪತಿಯ ಚುನಾವಣೆ ಆಗಿರ್ಬೋದು, ವಿವಿಧ ಮಂತ್ರಿಮಂಡಲ ಚುನಾವಣೆ ಆಗಿರ್ಬೋದು, ಯಾವುದೇ ಚುನಾವಣೆ ಆಗಿರ್ಬೋದು, ಎಲ್ಲ ಚುನಾವಣೆಗಳಿಗೂ ಕೂಡ ಮತದಾರರ ಪಟ್ಟಿಗಳನ್ನು ತಯಾರಿ ಮಾಡುವಂಥ ಕೆಲಸ ಯಾರಿಗಿದೆ? ಚುನಾವಣದ ಆಯುಕ್ತರಿಗೆ ಇರ್ತದೆ. ಎಲ್ಲ ಚುನಾವಣೆಗಳನ್ನು ನಡೆಸುವುದರ ಅಧೀಕ್ಷಣೆಯಾಗಿ ಅದರ ನಿರ್ದೇಶನವನ್ನು ಮಾಡುವಂಥದ್ದಿರ್ಬೋದು, ಅದರ ನಿಯಂತ್ರಣವನ್ನು ಮಾಡುವಂತಹ ಕೆಲಸ 324ನೇ ವಿಧಿಯ ಪ್ರಕಾರ ಚುನಾವಣಾ ಆಯುಕ್ತರಿಗೆ ಇರುವಂಥದ್ದು. 1951ರಿಂದ 50ರಿಂದ 51ರ ಪ್ರಜಾಪ್ರತಿನಿಧಿ ಕಾಯ್ದೆಗಳ ಅನ್ವಯ ಚುನಾವಣಾ ಆಯೋಗವು ಕೆಲವೊಂದು ಅಧಿಕಾರಗಳನ್ನು ಚಲಾಯಿಸಿ ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತದೆ. ಏನು ತನ್ನ ಕರ್ತವ್ಯ ಆಯುಕ್ತರದ್ದು? ಒಂದು, ಚುನಾವಣಾ ಆಯೋಗವು ಚುನಾವಣಾ ಕ್ಷೇತ್ರಗಳ ಸೀಮಾ ನಿರ್ಣಯ ಕಾರ್ಯವನ್ನು ಜನಗಣತಿ ಆಧಾರದ ಮೇಲೆ ಮಾಡುವ ಅಧಿಕಾರವನ್ನು ಹೊಂದಿದೆ. ಈ ಕಾರ್ಯವನ್ನು ತ್ರಿಸದಸ್ಯರ ಸೀಮಾ ನಿರ್ಣಯ ಆಯೋಗವು ನಿರ್ವಹಿಸ್ತದೆ. ತ್ರಿ ಸದಸ್ಯರ ಸೀಮಾ ನಿರ್ಣಯ ಆಯೋಗವು ನಿರ್ವಹಿಸ್ತದೆ. ಒಂದು ಏನು, ಚುನಾವಣಾ ಆಯೋಗವು ಏನು ಮಾಡ್ತದೆ ಅಂದರೆ, ಮೊದಲಿಗೆ ಕ್ಷೇತ್ರ ಬೇಕಲ್ವಾ, ಯಾವ ಕ್ಷೇತ್ರದಿಂದ ಎಷ್ಟು ಜನ ಇದ್ದಾರೆ, ಯಾವ ಕ್ಷೇತ್ರದಿಂದ ಎಷ್ಟು ಬರ್ತಾರೆ, ಎಷ್ಟು ಮತ ಮಾಡಲಿಕ್ಕೆ ಎಷ್ಟು ಚುನಾವಣೆ ಇದೆ ಎನ್ನುವಂಥದ್ದು. ಮೊದಲಿಗೆ ನಾವು ಕ್ಷೇತ್ರದ ಅಧ್ಯಯನ ಮಾಡುವಂಥದ್ದು. ಚುನಾವಣೆಯ ಆಯುಕ್ತರು ಏನು ಮಾಡಬೇಕು? ಮೊದಲಿಗೆ ಕ್ಷೇತ್ರದ ಸೀಮಾ ನಿರ್ಣಯ ಕಾರ್ಯವನ್ನು ಮಾಡಲಿಕ್ಕೆ ಜನಗಣತಿ ಮಾಡಬೇಕು. ಜನಗಣತಿ, ಎಷ್ಟು ಜನ ಇದ್ದಾರೆ, ಎಷ್ಟು ಮನೆಗಳಿದೆ ಎಲ್ಲವನ್ನು ಕೂಡ ಜನಗಣತಿಯ ಆಧಾರದ ಮೇಲೆ ಮಾಡಿ ಅದನ್ನು ಯಾರು ಕೆಲಸ ಮಾಡ್ತಾರೆ, ಆ ಕೆಲಸವನ್ನು ತ್ರಿಸದಸ್ಯರ ಸೀಮಾ ನಿರ್ಣಯ ಆಯೋಗವು ನಿರ್ವಹಿಸ್ತದೆ. ಇನ್ನು ಎರಡನೇ ಪಾಯಿಂಟ್ನಲ್ಲಿ ಚುನಾವಣಾ ಪಟ್ಟಿಗಳನ್ನು ತಯಾರಿ ಮಾಡುವಂಥದ್ದು. ಚುನಾವಣಾ ಪಟ್ಟಿಗಳನ್ನು ತಯಾರಿ ಮಾಡುವಂಥ ಕೆಲಸ ಇರ್ತದೆ. ಅಂದರೆ ಆಯೋಗವು ಸಂಸದೀಯ ಮತ್ತು ವಿಧಾನಸಭಾ ಚುನಾವಣೆಗಳಿಗೆ ಚುನಾವಣಾ ಪಟ್ಟಿಗಳನ್ನು ತಯಾರಿಸುತ್ತದೆ ಮತ್ತು ತಯಾರಿಸಿದ ಪಟ್ಟಿಯನ್ನು ವಿಸ್ತಾರವಾಗಿ ಮತ್ತು ಕ್ಷಿಪ್ರವಾಗಿ ಪರಿಷ್ಕರಣೆ ಕೂಡ ಅದು ಮಾಡ್ತದೆ ಎನ್ನುವಂಥದ್ದು. ಮೂರನೇ ಪಾಯಿಂಟ್ನಲ್ಲಿ ಒಟ್ಟು 13 ಪಾಯಿಂಟ್ಸ್ ಇದೆ ಚುನಾವಣೆ ಆಯುಕ್ತರ ಅಧಿಕಾರ ಮತ್ತು ಕಾರ್ಯಗಳು. ಮೂರನೇ ಪಾಯಿಂಟ್ನಲ್ಲಿ ಇದೇನು ಮಾಡ್ತದೆ ಅಂದರೆ, ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಮುಖ್ಯ ಚುನಾವಣಾಧಿಕಾರಿಗಳ ಹುದ್ದೆಗಳಿಗೆ ಹೆಸರುಗಳನ್ನು ಸೂಚಿಸುವ ಅಧಿಕಾರ ಹೊಂದಿದೆ ಮತ್ತು ಚುನಾವಣೆಗಳನ್ನು ನಡೆಸಲು ಬೇಕಾಗುವ ಸಿಬ್ಬಂದಿ ವರ್ಗವನ್ನು ಒದಗಿಸುವಂತೆ ಸರಕಾರಗಳನ್ನು ಕೋರ್ತದೆ. ಏನು ಮಾಡ್ತದೆ? ರಾಜ್ಯ ಮತ್ತು ಕೇಂದ್ರಗಳ ಪ್ರದೇಶಗಳ, ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶದಲ್ಲಿ ಚುನಾವಣಾಧಿಕಾರಿ ಬೇಕಲ್ವಾ, ಎಲ್ಲ ಒಂದು ಕ್ಷೇತ್ರದಲ್ಲಿ ಕೂಡ ಚುನಾವಣೆ ಅಧಿಕಾರಗಳು ಬೇಕು. ಮೈನ್ ಒಬ್ಬ ಮುಖ್ಯವಾದಂಥ ಚುನಾವಣಾಧಿಕಾರಿ ಇರ್ತಾನಲ್ವ, ಆ ಮುಖ್ಯ ಚುನಾವಣಾಧಿಕಾರಿ ಏನು ಮಾಡ್ತಾನೆ, ಎಲ್ಲ ಕ್ಷೇತ್ರದಲ್ಲಿ, ಈಗ ಕೇಂದ್ರಾಡಳಿತ ಆಗಿರ್ಬೋದು, ರಾಜ್ಯಾಡಳಿತ ಆಗಿರ್ಬೋದು, ಆ ಒಂದು ಪ್ರದೇಶಗಳ ಮುಖ್ಯ ಚುನಾವಣಾ ಅಧಿಕಾರಿಗಳನ್ನು ನೇಮಕ ಮಾಡಲಿಕ್ಕೆ ಯಾರೆಲ್ಲ ಚುನಾವಣೆ ಅಧಿಕಾರಿ ಆಗ್ಬೋದು ಅಂತ ಹೆಸರನ್ನು ಕೊಡ್ತದೆ. ಅದು ಹೆಸರನ್ನು ಸೂಚಿಸುವ ಅಧಿಕಾರವನ್ನು ಕೂಡ ಹೊಂದಿದೆ ಮತ್ತು ಚುನಾವಣೆಗಳನ್ನು ನಡೆಸಲು ಬೇಕಾದ ಸಿಬ್ಬಂದಿ ವರ್ಗವನ್ನು, ಚುನಾವಣೆಯನ್ನು ನಡೆಸಬೇಕು ಅಂತ ಇರುವಾಗ ಆಗ ಆ ಒಂದು ಸಿಬ್ಬಂದಿ ವರ್ಗವನ್ನು ಒದಗಿಸುವಂತೆ ಸರಕಾರಗಳನ್ನು ಕೋರ್ತದೆ. ಚುನಾವಣೆಗಳನ್ನು ನಡೆಸಲು ಬೇಕಾದ ಸಿಬ್ಬಂದಿ ವರ್ಗ ಬೇಕಾದ ಯಾರು, ಒಂದು ಚುನಾವಣೆ ಅಂತ ಮಾಡುವಾಗ ತುಂಬ ಕೆಲಸ ಇರ್ತದಲ್ವ, ಅಲ್ಲಿ ಕೆಲಸಗಳನ್ನೆಲ್ಲ ಮಾಡಲಿಕ್ಕೆ ನನಗೆ ಸಿಬ್ಬಂದಿ ವರ್ಗದವರು ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತದೆ ಅದು. ಯಾರು? ಮುಖ್ಯ ಚುನಾವಣಾ ಆಯುಕ್ತರು. 4, ರಾಜಕೀಯ ಪಕ್ಷಗಳನ್ನು ನೋಂದಾಯಿಸುವುದರ ಜೊತೆಗೆ ಅವುಗಳನ್ನು ನೋಂದಾಯಿತ ಮಾನ್ಯ ಮಾಡಲ್ಪಡದೇ ಇರುವ ಪಕ್ಷ ಮತ್ತು ನೋಂದಾಯಿತ ಮಾನ್ಯ ಮಾಡಲ್ಪಟ್ಟ ರಾಜಕೀಯ ಪಕ್ಷವೆಂದು ವಿಭಜಿಸುವ ಕಾರ್ಯವನ್ನು ಮಾಡ್ತದೆ. ಅಲ್ಲದೆ ಕೊನೆಯ ಪಕ್ಷ 4 ಅಥವಾ ಹೆಚ್ಚು ರಾಜ್ಯಗಳಲ್ಲಿ ಮಾನ್ಯ ಮಾಡಲ್ಪಟ್ಟಂತಹ ಪಕ್ಷವನ್ನು ರಾಷ್ಟ್ರೀಯ ಪಕ್ಷ ಅಂತ ಅದು ಪರಿಗಣಿಸ್ತದೆ, ರಾಷ್ಟ್ರೀಯ ಪಕ್ಷ ಅಂತ ಪರಿಗಣಿಸ್ತದೆ. ಯಾಕೆ ಅಂತ ಹೇಳಿದರೆ, ರಾಜಕೀಯ ಪಕ್ಷಗಳನ್ನು ನೋಂದವಣಿ ಮಾಡಬೇಕು. ಆ ನೋಂದಾಯಿಸುವುದರ ಜೊತೆಗೆ ಅದನ್ನು ಮಾನ್ಯ ಮಾಡಲ್ಪಡದೇ ಇರುವಂತಹ ಪಕ್ಷ, ಈಗ ಒಂದು ರಾಷ್ಟ್ರವನ್ನು ಮಾನ್ಯ ಮಾಡ್ತದೆ, ಮತ್ತೊಂದನ್ನು ಮಾನ್ಯ ಮಾಡುವುದಿಲ್ಲ. ಅಂಥ ಸಂದರ್ಭದಲ್ಲಿ ಆ ರಾಜಕೀಯ ಪಕ್ಷವನ್ನು ನಾವೇನು ಮಾಡಬೇಕು? ಮಾನ್ಯ ಮಾಡಿರುವಂಥ ಪಕ್ಷ, ಮಾನ್ಯ ಮಾಡಲ್ಪಡದ ಪಕ್ಷ ಅಂತ ಹೇಳಿ ಅದನ್ನು ಇಡಬೇಕು. ನಂತರ ಅದನ್ನು ರಾಷ್ಟ್ರೀಯ ಪಕ್ಷ ಅಂತ ಹೇಳಿ ಪರಿಗಣಿಸುವಂಥದ್ದು. ಐದನೇದು, ರಾಜಕೀಯ ಪಕ್ಷಗಳಿಗೆ ಗುರುತುಗಳನ್ನು ಹಂಚುವ ಕಾರ್ಯವು ಚುನಾವಣಾ ಆಯೋಗಕ್ಕೆ ಸೇರಿದೆ. ರಾಜಕೀಯ ಪಕ್ಷದವರಿಗೆ ಗುರುತನ್ನು ಕೊಡಬೇಕು. ಈ ಒಂದು ಪಕ್ಷಕ್ಕೆ ಈ ಗುರುತು, ಈ ಒಂದು ಪಕ್ಷಕ್ಕೆ ಏಣಿಯ ಗುರುತು, ಇದಕ್ಕೆ ಒಂದು ಹಾವಿನ ಗುರುತು, ಇದಕ್ಕೆ ಒಂದು ಫ್ಯಾನಿನ ಗುರುತು, ಈ ರೀತಿ ಒಂದು ಪಕ್ಷಕ್ಕೆ ಗುರುತನ್ನು ಕೊಡಬೇಕಲ್ವ? ಆ ಪಕ್ಷಕ್ಕೆ ಗುರುತನ್ನು ಹಂಚುವಂಥ ಕೆಲಸ ಯಾರಿಗಿದೆ? ಚುನಾವಣಾ ಆಯೋಗಕ್ಕೆ ಸೇರಿದೆ. ಇನ್ನು ಆರನೇ ಪಾಯಿಂಟಲ್ಲಿ ಚುನಾವಣಾ ಆಯೋಗದ ಶಿಫಾರಸಿನ ಮೇರೆಗೆ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ರಾಷ್ಟ್ರಪತಿ ಮತ್ತು ವಿಧಾನಸಭೆ ಚುನಾವಣೆಗೆ ಸಂಬಂಧಿಸಿದಂತೆ ರಾಜ್ಯಪಾಲರು ಚುನಾವಣೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸುತ್ತಾರೆ. ಚುನಾವಣೆಗೆ ಅಧಿಸೂಚನೆಯನ್ನು ಹೇಗೆ ಹೊರಡಿಸುವಂಥದ್ದು? ಚುನಾವಣಾ ಆಯೋಗದ ಶಿಫಾರಸಿನ ಮೇಲೆ, ಅವರ ಶಿಫಾರಸು ಬೇಕು. ಚುನಾವಣೆ ಆಯೋಗದ ಶಿಫಾರಸಿನ ಮೇರೆಗೆ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ರಾಷ್ಟ್ರಪತಿ, ಹಾಗೆಯೇ ಇಲ್ಲಿ ರಾಜ್ಯಸಭಾ ಲೋಕಸಭೆಗೆ ಸಂಬಂಧಪಟ್ಟಂತೆ ರಾಷ್ಟ್ರಪತಿ, ವಿಧಾನಸಭೆಗಳಿಗೆ ಸಂಬಂಧಿಸಿದಂತೆ ರಾಜ್ಯಪಾಲರು ಚುನಾವಣೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸುತ್ತಾರೆ. ಏಳನೇ ಪಾಯಿಂಟ್, ಸಂಸತ್ತು ರಾಜ್ಯ ಶಾಸಕಾಂಗಗಳಿಗೆ ಉಪಚುನಾವಣೆಗಳನ್ನು ನಡೆಸಲು ಪ್ರಕಟಣೆಯನ್ನು ಹೊರಡಿಸ್ತದೆ. ಉಪಚುನಾವಣೆ ಮತ್ತೊಂದು ಚುನಾವಣೆ ಕೂಡ ಇದೆ, ಅದನ್ನು ಮಾಡಲಿಕ್ಕೆ ಪ್ರಕಟಣೆ ಹೊರಡಿಸ್ತದೆ. ಮತಕ್ಷೇತ್ರದಲ್ಲಿ ಮತ್ತು ಮತಗಟ್ಟೆಗಳಲ್ಲಿ ಮರುಚುನಾವಣೆ ನಡೆಸುವ ಅಧಿಕಾರ ಹೊಂದಿದೆ ಮತ್ತು ಚುನಾವಣೆ ಫಲಿತಾಂಶ ತಡೆ ಹಿಡಿಯುವ ಅಧಿಕಾರವನ್ನು ಕೂಡ ಹೊಂದಿದೆ. ಎಂಟನೇ ಪಾಯಿಂಟ್, ಚುನಾವಣೆಯ ನಂತರ ಸದನದ ರಚನೆಗೆ ಪ್ರಕಟಣೆ ಹೊರಡಿಸ್ತದೆ. ವಿಧಾನ ಪರಿಷತ್ತಿನ ಪದವೀಧರರ, ಅಧ್ಯಾಪಕರು, ಸ್ಥಳೀಯ ಸಂಸ್ಥೆಯ ಕ್ಷೇತ್ರಗಳ ಮರು ವಿಂಗಡಣೆಗೆ ಸಂಬಂಧಿಸಿದಂತೆ ರಾಷ್ಟ್ರಪತಿಗಳಿಗೆ ಶಿಫಾರಸುಗಳನ್ನು ಕೂಡ ಮಾಡ್ತದೆ. ಒಂಬತ್ತನೇ ಪಾಯಿಂಟ್, 1950ರಿಂದ 1951 ಪ್ರಜಾಪ್ರತಿನಿಧಿಗಳಿಗೆ ಸಂಬಂಧಿಸಿದ ನಿಯಮಗಳನ್ನು ಕೇಂದ್ರ ರಚಿಸುವಾಗ ಅದಕ್ಕೆ ಸಲಹೆಯನ್ನು ಕೂಡ ಕೊಡ್ತದೆ. 10ನೇ ಪಾಯಿಂಟ್ಸಲ್ಲಿ ಅನೇಕ ಸಂಹಿತೆಗಳನ್ನು ಸೂಚಿಸ್ತದೆ. ಚುನಾವಣೆಗಳ ಸಮಯದಲ್ಲಿ ರಾಜಕೀಯ ಪಕ್ಷಗಳಿಗೆ ಸಾಮಾನ್ಯವಾದಂಥ ನಡತೆ ಸಂಹಿತೆ ಅದನ್ನು ಪಾಲಿಸುವಂತೆ ಆದೇಶವನ್ನು ಕೂಡ ನೀಡ್ತದೆ. ನಡತೆ ಸಂಹಿತೆಯಲ್ಲಿ ವೈಯಕ್ತಿಕ ಟೀಕೆ ನಿಷೇಧ, ಪ್ರಜಾಸ್ಥಳಗಳ ಬಳಕೆ ನಿಷೇಧ, ಮತ ಪಡೆಯಲು ಜಾತಿ, ಮತ ಇತ್ಯಾದಿಗಳನ್ನು ಬಳಸುವುದಕ್ಕೆ ಭ್ರಷ್ಟಾಚಾರ ತಡೆ, ಬೆದರಿಕೆ ನಿಷೇಧ, ಮತದಾನ ಪ್ರಾರಂಭವಾಗಿ ಮುಂಚಿನ 48 ಗಂಟೆಗಳ ಒಳಗೆ ಯಾವುದೇ ಸಾರ್ವಜನಿಕ ಸಭೆಗಳನ್ನು ನಡೆಸುವುದನ್ನು ನಿಷೇಧಿಸುವುದು ಮುಖ್ಯವಾದವುಗಳು. ಇದು ಅನೇಕ ಸಂಹಿತೆಗಳನ್ನು ಸೂಚಿಸ್ತದೆ. ಚುನಾವಣಾ ಆಯೋಗ ಏನು ಮಾಡ್ತದೆ? ಅನೇಕ ಸಂಹಿತೆಗಳನ್ನು ಸೂಚಿಸ್ತದೆ. ಚುನಾವಣೆಗಿರುವಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ಮಾಡಲಿಕ್ಕಿಲ್ಲ, ಬೆದರಿಕೆಯನ್ನು ನಿಷೇಧಿಸಬೇಕು, ವೈಯಕ್ತಿಕ ಟೀಕೆ ಮಾಡಲಿಕ್ಕಿಲ್ಲ, ಪ್ರಜಾಸ್ಥಳಗಳ ಬಳಕೆ ನಿಷೇಧ, ಮತ ಪಡೆಯಲು ಜಾತಿ ಮತ ಇತ್ಯಾದಿ ಬಳಸುವುದಕ್ಕೆ ಭ್ರಷ್ಟಾಚಾರ ತಡೆಯನ್ನು ಮಾಡಿರುವುದು, ಈ ರೀತಿಯಾಗಿ ಅನೇಕ ಸಂಹಿತೆ ಅದರಲ್ಲಿ ಕಾಣಬಹುದು. 11ನೇ ಪಾಯಿಂಟ್ಸಲ್ಲಿ ಚುನಾವಣೆಯ ಆಯೋಗವು ವಿವಿಧ ಅಭ್ಯರ್ಥಿಗಳ ಚುನಾವಣಾ ವೆಚ್ಚಗಳನ್ನು ಪರಿಶೋಧನೆ ಮಾಡುವ ಅಧಿಕಾರವನ್ನು ಕೂಡ ಹೊಂದಿದೆ. ಪ್ರತಿಯೊಬ್ಬ ಅಭ್ಯರ್ಥಿಯು ಚುನಾವಣೆ ಫಲಿತಾಂಶವನ್ನು ಪ್ರಕಟಿಸಿದ ನಂತರ 45 ದಿನಗಳ ಒಳಗೆ ತನ್ನ ಚುನಾವಣಾ ವೆಚ್ಚದ ಲೆಕ್ಕವನ್ನು ಅವರಿಗೆ ಕೊಡಬೇಕು. ಒಂದು ವೇಳೆ ಆ ಒಂದು ಲೆಕ್ಕ ಸಲ್ಲಿಸದಿದ್ದರೆ ಆಗ ನಿಗದಿತ ವೆಚ್ಚಕ್ಕಿಂತ ಹೆಚ್ಚು ವೆಚ್ಚ ಮಾಡಿದಲ್ಲಿ ಚುನಾಯಿತ ಅಭ್ಯರ್ಥಿಯನ್ನು ಅನರ್ಹಗೊಳಿಸಬಹುದು, ಅಲ್ಲವೇ ಚುನಾವಣೆಯನ್ನು ರದ್ದುಪಡಿಸುವಂತಹ ಒಂದು ಅಧಿಕಾರ ಕೂಡ ಇದೆ. 12ನೇ ಪಾಯಿಂಟ್, ಚುನಾವಣಾ ಆಯೋಗವು ಪಕ್ಷಗಳ ವಿಭಜನೆಯಿಂದ ಉಂಟಾಗುವ ಚಿಹ್ನೆಗಳ ಸಂಬಂಧ ವಿವಾದಗಳನ್ನು ಬಗೆಹರಿಸುವ ಅಧಿಕಾರ ಕೂಡ ಹೊಂದಿದೆ. 13ನೇ ಪಾಯಿಂಟ್, ಚುನಾವಣಾ ಆಯೋಗವು ಚುನಾವಣೆಯ ಕ್ರಮದಲ್ಲಿ ಸುಧಾರಣೆ ತರುವ ದಿಸೆಯಲ್ಲಿ ನೆರವಾಗಲು ಒಂದು ಸಂಶೋಧನಾ ವಿಭಾಗ ತೆಗೆಯಬಹುದು. ಚುನಾವಣಾ ಆಯೋಗವು ಚುನಾವಣೆಯ ಕ್ರಮದಲ್ಲಿ ಸುಧಾರಣೆ ತರುವ ದಿಸೆಯಲ್ಲಿ ನೆರವಾಗಲು ಒಂದು ಸಂಶೋಧನಾ ವಿಭಾಗವನ್ನು ಕೂಡ ತೆಗೆಯಬಹುದು. ಇವಿಷ್ಟು ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ಬರುವಂಥ ವಿಚಾರಗಳಾಗಿದೆ ಸ್ನೇಹಿತರೆ. ಇದು ಚುನಾವಣೆ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳನ್ನು ಕೇಳಿದರೆ ಇದನ್ನೆಲ್ಲ ಬರಿಬೇಕು. ಅವರು ಒಟ್ಟು ನಮಗೆ 13 ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಅದನ್ನು ಓದ್ತಾ ಹೋದರೆ ತುಂಬಾ ಸುಲಭ ಇದೆ. ಅಂದರೆ ಒಂದು ಅಧಿಕಾರ ಯಾವ ರೀತಿಯೆಲ್ಲ ಮಾಡ್ಕೊಳ್ಬೇಕು, ಒಂದು ಚುನಾವಣೆ ಅಂತ ನೆನಪಲ್ಲಿಟ್ಕೊಳ್ಳಿ. ಆ ಚುನಾವಣೆಯಲ್ಲಿ ಮೊದಲಿಗೆ ಕ್ಷೇತ್ರದ ಅಧ್ಯಯನವನ್ನು ಮಾಡಬೇಕು, ಕ್ಷೇತ್ರಕ್ಕೆ ಹೋಗಬೇಕು, ಕ್ಷೇತ್ರದ ಸೀಮಾ ಆಯೋಗ ಮಾಡಬೇಕು. ಅದು ತ್ರಿಸದಸ್ಯರ ಮೂಲಕ ಕ್ಷೇತ್ರದ ಸೀಮಾ ನಿರ್ಣಯ ಆಯೋಗವನ್ನು ಮಾಡ್ತಾರೆ. ಅದಾದ ನಂತರ ಚುನಾವಣಾ ಪಟ್ಟಿಗಳನ್ನು ತಯಾರಿಯನ್ನು ಮಾಡ್ತಾರೆ. ಅದಾದ ನಂತರ ಚುನಾವಣಾ ಪಟ್ಟಿಯೆಲ್ಲ ಆದ ನಂತರ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಚುನಾವಣೆಯ ಆಯುಕ್ತರು ಬೇಕಲ್ವ, ಅದಕ್ಕೆ ಹೆಸರನ್ನು ಅದು ಸೂಚಿಸ್ತದೆ, ಇವರು ಮಾಡಿ ಇವರನ್ನು ಮಾಡಿ ಅಂತ ಹೇಳಿ. ನಂತರ ಹೆಚ್ಚುವರಿ ಸಿಬ್ಬಂದಿಗಳು ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡ್ತದೆ. ಇನ್ನು ಏನು ಪಕ್ಷವನ್ನು ಮಾಡ್ತಾರೆ. ಅಲ್ಲಿ ಪಕ್ಷಕ್ಕೆ ಈ ಪಕ್ಷ ಆ ಪಕ್ಷ ಹೆಚ್ಚು ರಾಜ್ಯ ಮಾನ್ಯ ಮಾಡುವಂಥದ್ದು. ಒಂದು ಪಕ್ಷವನ್ನು ಮಾನ್ಯ ಮಾಡಬೇಕಲ್ವ, ಒಂದು ರಾಜ್ಯವನ್ನು ಮಾನ್ಯ ಮಾಡಬೇಕು. ಆ ಮಾನ್ಯ ಮಾಡಿ ಅದನ್ನು ಪ್ರತ್ಯೇಕ ಪ್ರತ್ಯೇಕ ಮಾಡಿರ್ತಾರೆ. ನಂತರ ಅದನ್ನು ರಾಷ್ಟ್ರೀಯ ಪಕ್ಷ ಅಂತ ಪರಿಗಣಿಸುವಂಥದ್ದು. ಆಮೇಲೆ ಒಂದು ರಾಜಕೀಯ ಪಕ್ಷಗಳಿಗೆ ಗುರುತನ್ನು ಕೊಡುವಂಥ ಕೆಲಸ ಕೂಡ ಅವರಿಗಿದೆ. ಆಮೇಲೆ ಶಿಫಾರಸು, ಒಂದು ಚುನಾವಣಾ ಆಯೋಗದ ಶಿಫಾರಸನ್ನ ಮೇಲೆಗೆ ಏನು ಮಾಡ್ತಾರೆ, ಲೋಕಸಭಾ ಚುನಾವಣೆಗೆ ರಾಷ್ಟ್ರಪತಿ, ಹಾಗೆಯೇ ವಿಧಾನಸಭಾ ಚುನಾವಣೆಗೆ ರಾಜ್ಯಪಾಲರನ್ನು ಅಧಿಸೂಚನೆಯನ್ನು ಹೊರಡಿಸುವಂಥದ್ದು. ಇನ್ನು ಅದಕ್ಕೆ ಬೇಕಾದ ಯಾವುದೇ ಭ್ರಷ್ಟಾಚಾರ ಮಾಡಬಾರ್ದು, ಯಾವುದೇ ತೊಂದರೆ ಮಾಡಬಾರ್ದು, ಅದಕ್ಕೆ ವೈಯಕ್ತಿಕ ಟೀಕೆ ಮಾಡಬಾರ್ದು, ಇದನ್ನೆಲ್ಲ ನೋಡಿಕೊಳ್ಳುವಂಥ ಕೆಲಸ, ಸಂಹಿತೆಯನ್ನು ಸೂಚಿಸುವಂಥದ್ದು ಆಯುಕ್ತದ ಕೆಲಸ. ಅಷ್ಟೇ ಅಲ್ಲದೆ ಚುನಾವಣೆ ವೆಚ್ಚ ಎಷ್ಟಾಯಿತು ಅಂತ ಹೇಳಿ ಚುನಾವಣೆ ನಡೆದ ನಂತರ 45 ದಿನದ ಒಳಗಾಗಿ ಆ ಪಟ್ಟಿಯನ್ನು ಕೊಡಬೇಕು. ಒಂದು ವೇಳೆ ಪಟ್ಟಿ ಕೊಡದಿದ್ದರೆ ಅಂಥ ಸಂದರ್ಭದಲ್ಲಿ ಆ ಒಬ್ಬ ಅಭ್ಯರ್ಥಿ ಅನರ್ಹಗೊಳಿಸಬಹುದು ಅಂತ ಇದೆ. ಇನ್ನು ಚುನಾವಣೆ ಆಯೋಗ ಪಕ್ಷಗಳ ವಿಭಜನೆಯಿಂದ ಉಂಟಾಗುವ ಚಿಹ್ನೆಗಳ ಸಂಬಂಧ ವಿವಾದಗಳನ್ನು ಬಗೆಹರಿಸುವ ಅಧಿಕಾರ ಕೂಡ ಅದಕ್ಕೆ ಹೊಂದಿದೆ.
ಚುನಾವಣೆ ಆಯೋಗವು ಚುನಾವಣೆಯ ಕ್ರಮದಲ್ಲಿ ಸುಧಾರಣೆ ತರುವ ದಿಸೆಯಲ್ಲಿ ನೆರವಾಗಲು ಒಂದು ಸಂಶೋಧನಾ ವಿಭಾಗ ತೆಗೆಯಬಹುದು ಅಂತ ಹೇಳಿದ್ದಾರೆ. ಇವಿಷ್ಟು ವಿಚಾರ ನಾವು ಚುನಾವಣೆ ಆಯೋಗದ ಅಧಿಕಾರ ಮತ್ತು ಕಾರ್ಯದಲ್ಲಿ ತಿಳ್ಕೊಳ್ಬೇಕು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ನಾವು ಇನ್ನು ಮುಂದೆ ಬರುವಂತಹ ಮುಖ್ಯವಾದ ಪ್ರಶ್ನೆ ಯಾವುದು ಅಂತ ನಿಮಗೆ ಹೇಳ್ತೇನೆ. ಇನ್ನು ಇದರಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆ ನೋಡಿ, ರಾಷ್ಟ್ರೀಯ ರಾಜಕೀಯ ಪಕ್ಷ, ರಾಷ್ಟ್ರೀಯ ರಾಜಕೀಯ ಪಕ್ಷ, ಒತ್ತಡ ಗುಂಪು, ಇದು ಎರಡೂ ಕೂಡ ನಾವು ಓದ್ಕೊಳ್ಬೇಕು. ರಾಷ್ಟ್ರೀಯ ರಾಜಕೀಯ ಪಕ್ಷ, ರಾಜಕೀಯ ಪಕ್ಷವನ್ನು ಕೂಡ ಕೇಳ್ತಾರೆ ಅವರು. ಹಾಗೆಯೇ ನಂತರ ಒಂದು ಪ್ರಶ್ನೆ, ರಾಜಕೀಯ ಪಕ್ಷಗಳ ಪಾತ್ರ ಮತ್ತು ಕಾರ್ಯಗಳು, ನಂತರ ಒತ್ತಡ ಗುಂಪುಗಳ ಪ್ರಾಮುಖ್ಯತೆ. ಇವಿಷ್ಟು ನಾವು ಆ ಒಂದು ಘಟಕದಲ್ಲಿ, ಈ ಒಂದು ಘಟಕ 22ರಲ್ಲಿ ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು. ಘಟಕ 22ರಿಂದ ಪ್ರಶ್ನೆಗಳು ಬಂದೇ ಬರ್ತದೆ. ಯಾವುದಾದ್ರೂ ಒಂದು ಪ್ರಶ್ನೆಯನ್ನಾದರೂ ಕೂಡ ಈ ಘಟಕ 22ರಿಂದ ಅವರು ಆಯ್ಕೆ ಮಾಡಿಯೇ ಮಾಡ್ತಾರೆ ಸ್ನೇಹಿತರೆ. ಧನ್ಯವಾದಗಳು.